ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಪಟ್ಟಣದ ಸರ್ವಶಕ್ತ್ಯಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ 12ನೇ ವಾರ್ಷಿಕೋತ್ಸವದ ಅಂಗವಾಗಿ ಅಮ್ಮನವರಿಗೆ ವಾರಾಹಿ ಅಲಂಕಾರ ಮತ್ತು ವಾರಾಹಿ ಹೋಮ ಹವನಗಳು ನೆರವೇರಲಿದ್ದು, ಅದರ ಪ್ರಯುಕ್ತ ಶ್ರೀ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ನಡೆದ ದೇವಾಲಯ ಅಭಿವೃದ್ಧಿ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಯಿತು. ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸಂಚಾಲಕ ಪಿ ಗಂಗಾಧರಪ್ಪ ಮಾತನಾಡಿ, ಸ್ವಯಂ ಪ್ರೇರಿತರಾಗಿ ಭಕ್ತಾದಿಗಳು ಒಗ್ಗೂಡಿ ದೇವಿಗೆ ಹಲವಾರು ಸೇವೆಗಳನ್ನು ಮಾಡ್ತಿದ್ದಾರೆ. ತಾಯಿಯಲ್ಲಿ ಅವರ ಕಷ್ಟಗಳಿಗೆ ಸಂಕಲ್ಪ ಮಾಡಿ ಈಡೇರಿದ ನಂತರ ಹರಕೆಯ ರೂಪದಲ್ಲಿ ಅನಂತ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಶ್ರೀ ಚೌಡೇಶ್ವರಿ ಅಮ್ಮನವರ 12ನೇ ವಾರ್ಷಿಕೋತ್ಸವ ಮಹೋತ್ಸವದ ಅಂಗವಾಗಿ ಇದೇ ಏಪ್ರಿಲ್ 29 ಮತ್ತು ಮಂಗಳವಾರ ಏಪ್ರಿಲ್ 30 ಬುಧವಾರ 2 ದಿನಗಳ ಕಾಲ ತಾಯಿಗೆ ಗಂಗಾ ಪೂಜೆ, ಮಹಾಸಂಕಲ್ಪ, ಮಹಾಭಿಷೇಕ, ಅಮ್ಮನವರಿಗೆ ಬೆಳ್ಳಿ ಪಾದಕೆ ಸಮರ್ಪಣೆ, ಅಕ್ಷಯ ತೃತೀಯ ಮಹಾದಿನದಂದು ಅಮ್ಮನವರ ಪ್ರತಿಷ್ಠಾಪನೆ ದಿನವಾಗಿದ್ದು, ಭೂವ್ಯಾಜ್ಯಗಳ ನಿವಾರಣೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಅರಿಶಿನ ಕೊಂಬು, ಗೆಣಸು, ಕೆನೆ, ಮೊಸರಿನಂತಹ ವಿಶೇಷ ದ್ರವ್ಯಗಳಿಂದ ವಾರಾಹಿ ಹೋಮವನ್ನ ನಡೆಸಲಾಗುತ್ತಿದ್ದು, ಅಂದು ತಾಯಿಗೆ ವಾರಾಹಿ ವಿಶೇಷ ಅಲಂಕಾರವನ್ನ ಮಾಡಲಿದ್ದೇವೆ. ನಂತರ ಶ್ರೀ ಚೌಡೇಶ್ವರಿ ದಾಸೋಹ ಭವನದಲ್ಲಿ ಅನ್ನಸಂತರ್ಪಣೆ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಎಸ್ಎಲ್ಎನ್ ಅಶ್ವಥ್ ನಾರಾಯಣ್, ಸದಸ್ಯರಾದ ಶ್ರೀರಾಮಯ್ಯ, ಎಸ್ಆರ್ ಮುನಿರಾಜು, ಹನುಮಂತಪ್ಪ, ರಾಜಣ್ಣ, ಗೋಪಿ, ಜಯರಾಮ್, ತೇಜು, ಮುನಿಸ್ವಾಮಿ, ರಂಗನಾಥ್, ಹೇಮಂತ್, ಮಂಜುನಾಥ್ ಸೇರಿದಂತೆ ಪ್ರಧಾನ ಅರ್ಚಕರು ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಕಡೆನೂ ಪ್ರಸಿದ್ಧಿಯಾಗಿದೆ. ಒಂದಲ್ಲ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ವಾರ್ಷಿಕೋತ್ಸವ ಇರ್ಬೋದು, ನವರಾತ್ರಿಗಳಿರ್ಬೋದು, ಆಷಾಢ ಮಾಸ ಇರ್ಬೋದು, ಕಾರ್ತಿಕ್ ಮಾಸ ಇರ್ಬೋದು, ಆಮೇಲೆ ಶ್ರಾವಣ ಮಾಸ ಇರ್ಬೋದು. ಈ ರೀತಿ ಎಲ್ಲ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಎಲ್ಲವೂ ಕೂಡ ಭಕ್ತಾದಿಗಳ ನೆರವಿನಿಂದ, ಏನು ಎಲ್ಲ ಭಕ್ತಾದಿಗಳು ಎಲ್ಲ ಸ್ವಯಂ ಪ್ರೇರಿತವಾಗಿ ಬಂದು ಒಂದಲ್ಲ ಒಂದು ಸೇವೆಯನ್ನು ಮಾಡಿಸ್ತಾ ಇರೋದ್ರಿಂದ ಇಷ್ಟು ಚೆನ್ನಾಗಿ ಎಲ್ಲ ನಡ್ಕೊಂಡು ಬರ್ತಾ ಇದೆ. ಹಾಗೇನೆ ವಾರ್ಷಿಕೋತ್ಸವ ಅಂತಕ್ಕಂಥದ್ದು ಪ್ರತಿ ವರ್ಷನೂ ಕೂಡ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ 2 ದಿನಗಳ ಕಾಲ ಪೂಜೆ ಎಲ್ಲ ಇರುತ್ತೆ. ಮಂಗಳವಾರ ಮತ್ತೆ ಬುಧವಾರ 2 ದಿನಗಳ ಕಾಲ ಕಾರ್ಯಕ್ರಮ. ಮಂಗಳವಾರ ಬೆಳಿಗ್ಗೆ 8 ಗಂಟೆಗೆ ಮಹಾಭಿಷೇಕದಿಂದ ಪ್ರಾರಂಭ ಆಗುತ್ತೆ. ಹಾಗೆ ನಮ್ಮ ಕೋಡಿಮಂಚನಹಳ್ಳಿ ಇವರು ಉಮೇಶ್ ಅಣ್ಣವರು ಮತ್ತೆ ರಮೇಶ್ ಅಣ್ಣವರು ಒಂದು ಬೆಳ್ಳಿ ಪಾದುಕೆಯನ್ನ ಮಾಡಿಸಿದ್ದಾರೆ. ಅದು ಕೂಡ ಅವತ್ತು ಮಂಗಳವಾರ ಬೆಳಿಗ್ಗೆ ಸಮರ್ಪಣೆ ಮಾಡ್ತಾರೆ. ಅದು ಒಂದು ಸಮರ್ಪಣೆ ಕಾರ್ಯಕ್ರಮ ಇದೆ. ಬೆಳ್ಳಿ ಪಾದುಕೆ ಅಮ್ಮನಿಗೆ ಸಮರ್ಪಣೆ ಈ ಬಾರಿ ಒಂದು ವಿಶೇಷ. ಅದಾದ್ಮೇಲೆ ಸಂಜೆ ಒಂದು ಅಲಂಕಾರ ಇರುತ್ತೆ ಅಮ್ಮನಿಗೆ. ಅಮ್ಮ ಆದ್ಮೇಲೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಇಲ್ಲೇ ಲೋಕಲಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ವೇಷಭೂಷಣ ಸ್ಪರ್ಧೆ, ಹಾಗೆ ಮಕ್ಕಳಿಂದಲೇ ಒಂದು ಹಲವಾರು ಕಾರ್ಯಕ್ರಮಗಳು ಸಂಜೆ ಇರ್ತವೆ. ಮತ್ತೆ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಅವತ್ತು ಎಲ್ಲನೂ ಕೂಡ ಇರುತ್ತೆ. ದೀಪಾರಾಧನೆ, ಪುಣ್ಯವಾಚನ, ಮತ್ತೆ ವಾಸುಕಿ ಪೂಜೆ ಅಂತ, ಮಂಡಲಾರಾಧನೆ.